ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಸವರಾಜ್ ಬೊಮ್ಮಾಯಿ ಅವರು ರಾಮ ಮಂದಿರದ ಉದ್ಘಾಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ವಿಶೇಷ ಪೂಜೆಯನ್ನ ಹಮ್ಮಿಕೊಂಡಿದ್ದಾರೆ. ಇದನ್ನ ರಾಜಕೀಯವಾಗಿಸೋದು ಬೇಡ, ನಾನು ಕೂಡ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. Zee Kannada News ಜೊತೆಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಎಸ್, ಅಯೋಧ್ಯೆಯಲ್ಲಿ ಈಗಾಗಲೇ ರಾಮನ ಬಗ್ಗೆ ಈಗಾಗಲೇ ನಾಮಸ್ಮರಣೆ ಆಗ್ತಾ ಇರುವಂಥದ್ದು. ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಇದ್ದಾರೆ ನಮ್ಮ ಜೊತೆ ಮಾತಾಡೋದಕ್ಕೆ. ಸರ್, ಇಡೀ ದೇಶವೇ ಕೊಂಡಾಡ್ತಿದೆ, ಎಷ್ಟು ಖುಷಿ ಆಗ್ತಿದೆ ಸರ್?
ಇಡೀ ದೇಶವೇ ಹರ್ಷ ಉಲ್ಲಾಸದಿಂದ ಇವತ್ತು ಒಂದಾಗಿದೆ. ಶ್ರೀರಾಮಚಂದ್ರ ಎಲ್ಲರನ್ನೂ ಕೂಡಿಸಿದ್ದಾರೆ, ಸೇರಿಸಿದ್ದಾರೆ, ಒಂದು ಮಾಡಿದ್ದಾರೆ. ಶ್ರೀರಾಮಚಂದ್ರನ ಶಕ್ತಿ ಅದು. ಭಕ್ತಿಯಲ್ಲಿರುವಂಥ ಶಕ್ತಿ ಮತ್ತು ಅದರಲ್ಲೂ ಇಲ್ಲ. ನಮ್ಮ ದೇಶದಲ್ಲಿ ಭಕ್ತಿ ಭಾವ ಇರುವಂಥ ನಮ್ಮ ಸಂಸ್ಕೃತಿ, ಆ ಸಂಸ್ಕೃತಿಯೇ ನಮ್ಮನ್ನು ಇವತ್ತು ಎಲ್ಲರನ್ನೂ ಜೋಡಿಸಿದೆ. ಶ್ರೀರಾಮಚಂದ್ರ ಅಂದರೆ ಅದ್ಭುತವಾದಂಥ ಒಂದು ಪುರುಷೋತ್ತಮ ಅಂತಂದರೆ ಎಲ್ಲ ಗುಣಗಳಿರುವ, ಗುಣಧರ್ಮ ಇರುವಂಥ ದೇವರ ಗುಣಧರ್ಮ ಇರುವಂಥವರು, ಅದಕ್ಕೆ ಪುರುಷೋತ್ತಮ ಅಂತ ಕರಿತೇವೆ. ಅಂಥ ಪುರುಷೋತ್ತಮನ ಇವತ್ತು ಮೂರ್ತಿ ಪ್ರಾಣ ಪ್ರತಿಷ್ಠಾನ ಆಗ್ತಿರೋದು ಪ್ರತಿಯೊಬ್ಬ ಭಾರತೀಯರಿಗೂ ಅತ್ಯಂತ ಸಂತೋಷ ತಂದಿದೆ.
ಓಕೆ, ನೀವು ಮುಂಜಾನೆಯಿಂದ ಕುಟುಂಬಸ್ಥರೆಲ್ಲ ಹೋಗಿ ದೇವಸ್ಥಾನಕ್ಕೆ ಎಷ್ಟು ಖುಷಿ ಆಗ್ತಿದೆ ಸರ್?
ಬಹಳ ಖುಷಿ ಆಗ್ತದೆ. ಇದು ನಮಗೆ ಮನಸ್ಸಿಗೆ ನೆಮ್ಮದಿ, ಸಮಾಧಾನ ಮತ್ತು ನಾವು ಮಾಡ್ತಿರುವಂಥ ಕೆಲಸಗಳಿಗೆ ಇನ್ನಷ್ಟು ಒಳ್ಳೆತನ, ಸ್ಫೂರ್ತಿ ತುಂಬುವಂಥದ್ದು ಶ್ರೀರಾಮಚಂದ್ರ ಬೇಡ್ಕೊಂಡಿದ್ದೇವೆ.
ಓಕೆ ಸರ್, ರಾಜಕೀಯ ವಿಚಾರಕ್ಕೆ ಬರುವಾಗ ಏನು ಮಾತು ಹೇಳ್ತೀರಿ?
ರಾಜಕೀಯ ಇವತ್ತಿಲ್ಲ ರಾಜಕೀಯ.
ಓಕೆ, ಎಸ್, ಇದು ಬಸವರಾಜ್ ಬೊಮ್ಮಾಯಿ ಅವರ ಮಾತು. ಅಂದರೆ ಈಗಾಗಲೇ ಅವ್ರು ಹೇಳೋ ಪ್ರಕಾರ ರಾಜಕೀಯ ಬಣ್ಣವನ್ನು ಯಾರು ಕೂಡ ಹಚ್ಚಬೇಡಿ, ಬಹಳಷ್ಟು ಖುಷಿ ಆಗ್ತಿದೆ, ಇಡೀ ದೇಶವೇ ಸಂಭ್ರಮ ಪಡುವಂತಹ ವಿಚಾರ ಇವತ್ತು ಪ್ರತಿಷ್ಠಾಪನೆ ಆಗ್ತಾ ಇದೆ. ಸೊ ಎಲ್ಲೆಡೆ ಕೂಡ ಸಂಭ್ರಮದ ವಾತಾವರಣ ಇದೆ ಅನ್ನೋ ಮಾತನ್ನು ಹೇಳಿದರು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನೀಲ್, Zee Kannada News.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.